ಆರ್ ಸಿ ಬಿ ಮತ್ತು ಪಂಜಾಬ್ ನಡುವೆ ನಡೆದಂಥ ಪಂದ್ಯಾವಳಿಯಲ್ಲಿ ಆರ್ ಸಿ ಬಿ ಗೆಲುವನ್ನು ಏನು ಸಾಧಿಸಿತ್ತು ಬಹುಶಃ ಇಡೀ ದೇಶದಲ್ಲಿ ಆರ್ ಸಿ ಬಿಗೆ ಇರ್ತಕ್ಕಂಥ ಅಭಿಮಾನಿಗಳ ಒಂದು ಸಂಖ್ಯೆ ನಾವು ಯಾರೂ ಕೂಡ ಊಹೆ ಮಾಡ್ಕೊಳ್ಲಿಕ್ಕಾಗೋದಿಲ್ಲ ಅದಕ್ಕೆ ಬಹುಶಃ ಸಾಕಷ್ಟು ವಿಡಿಯೋಗಳು ನಾವು ಅವತ್ತಿನ ರಾತ್ರಿ ಯಾವ ರೀತಿ ದೊಡ್ಡ ಮಟ್ಟದಲ್ಲಿ ಇಡೀ ಕರ್ನಾಟಕ ಜನತೆಯ ಒಂದು ಜಯವನ್ನು ಸಂಭ್ರಮಿಸಿತ್ತು ಪಟಾಕಿ ಹೊಡೆಯುವ ಮೂಲಕ ಅಂತಕ್ಕಂಥದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ ಒಂದು ಕಡೆ ಆರ್ ಸಿ ಬಿಯ ಯ ಗೆಲುವಿನ ಸಂಭ್ರಮಾಚರಣೆ ಒಂದು ಭಾಗ ಆದರೆ ವಿಜಯೋತ್ಸವ ಒಂದು ಭಾಗ ಆದರೆ ಅತ್ಯಂತ ತರಾತುರಿಯಲ್ಲಿ ಯಾತಕ್ಕೋಸ್ಕರ ಈ ಒಂದು ಅರ್ಜೆನ್ಸಿಯನ್ನ ಈ ಸರ್ಕಾರ ತೋರಿಸ್ತು ನಿನ್ನೆಯ ದಿನವೇ ಇವೆಲ್ಲವನ್ನ ಕೈಗೆತ್ಕೊಂಡು ವ್ಯವಸ್ಥೆಗಳನ್ನ ಸರಿಯಾಗಿ ಮಾಡ್ದಿರ ಯಾವುದೇ ಒಂದು ಸಮನ್ವಯತೆಯ ಒಂದು ಸಮಿತಿಯನ್ನು ಒಂದು ರಚನೆ ಮಾಡಿ ಸರ್ಕಾರ ಹಲವಾರು ವಿವಿಧ ಇಲಾಖೆಗಳ ಜೊತೆಯಲ್ಲಿ ಕೂತು ಬೆಂಗಳೂರಿನ ಟ್ರಾಫಿಕ್ ಪೊಲೀಸ್ ಇರ್ಬೋದು ಪೊಲೀಸ್ ಕಮಿಷನರ್ ಇರ್ಬೋದು ಮೆಟ್ರೋ ಇರ್ಬೋದು ಆ್ಯಂಬುಲೆನ್ಸ್ಗಳಿರ್ಬೋದು ಸಡನ್ನಾಗಿ ಏನಾದರೂ ಇಂಥ ದುರ್ಘಟನೆಗಳು ನಡೆದಾಗ ಎಮರ್ಜೆನ್ಸಿಗೆ ಯಾವ ರೀತಿ ನೀವು ಕೇರ್ಗಳನ್ನ ತಗೊಳ್ಬೇಕಾಗಿತ್ತು ಇವೆಲ್ಲವನ್ನು ನೀವು ಪರಿಗಣನೆಗೆ ತಗೊಂಡು ಒಂದು ಕೋಆರ್ಡಿನೇಷನ್ ಕಮಿಟಿಯನ್ನು ಮಾಡಿ ಎರಡು ದಿನಗಳ ಕಾಲ ನೀವು ಸಮಯ ತೊಗೊಂಡಿದ್ರೂ ಕೂಡ ಈ ಪ್ರಪಂಚ ಏನು ಮುಳುಗ್ತಾ ಇರಲಿಲ್ಲ ನಾವೆಲ್ಲ ಕಾಯ್ತಾ ಇದ್ವು ಏನು ತೊಂದರೆ ಇರಲಿಲ್ಲ ಆದರೆ ಯಾತಕ್ಕೋಸ್ಕರ ತರಾತುರಿಯಲ್ಲಿ ಬಹುಶಃ ನನಗೆ ಬೆಳಗ್ಗೆ ಬಂದಂಥ ಮಾಹಿತಿ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ವಿಮಾನದಿಂದ ಅಲ್ಲಿಂದ ಬಂದು ತೆರಳಿ ಪ್ಲೇಯರ್ಸ್ ಏನು ಬರಬೇಕಾಗಿತ್ತು ಕೊನೆಯ ಕ್ಷಣದಲ್ಲಿ ಹೆಚ್ ಎಲ್ ಏರ್ಪೋರ್ಟಿಂದ ಬಂದು ಪ್ರೈವೇಟ್ ಫ್ಲೈಟ್ನಲ್ಲಿ ಬಂದು ಲ್ಯಾಂಡ್ ಆಗಿರ್ತಕ್ಕಂಥದ್ದು ಬಹುಶಃ ಅಲ್ಲಿಂದ ನಾವು ನೋಡ್ತಕ್ಕಂಥದ್ದಾದರೆ ನೆನ್ನೆ ದಿನ ನನಗೆ ಒಂದು ಅರ್ಥ ಆಗದೇ ಇರತಕ್ಕಂಥ ಸಂಗತಿ ಏನಂದರೆ ಒಂದು ಕಡೆ ವಿಧಾನಸೌಧದಲ್ಲಿ ಇನ್ನೊಂದು ಕಡೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಎರಡು ಕಡೆ ಈ ಸಂಭ್ರಮಾಚರಣೆಯನ್ನು ಇವತ್ತು ಆಚರಣೆ ಮಾಡಬೇಕಾಗಿರ್ತಕ್ಕಂಥ ಅಗತ್ಯತೆ ಏನಿತ್ತು ಸ್ಟೇಡಿಯಂನಲ್ಲಿ ಕನಿಷ್ಠ ಪಕ್ಷ ನಮಗೂ ನಿಮಗೂ ತಿಳಿದಂಗೆ ಕೆ ಎಸ್ ಸಿ ಎ ಸ್ಟೇಡಿಯಂನಲ್ಲಿ ಮೂವತ್ತೈದರಿಂದ ನಲವತ್ತು ಸಾವಿರ ಜನಸಂಖ್ಯೆ ಇಡಿಸ್ತಕ್ಕಂಥ ಸ್ಟೇಡಿಯಂ ಇಲ್ಲಿ ವಿಧಾನಸೌಧದಲ್ಲಿ ಒಂದು ರೀತಿ ಈ ಮಾರುಕಟ್ಟೆಗಳಲ್ಲಿ ಒಂದು ರೀತಿ ಬೀದಿ ವ್ಯಾಪಾರಿಗಳ ತರ ಇಂಟರ್ನ್ಯಾಷನಲ್ ಪ್ಲೇಯರು ವಿರಾಟ್ ಕೊಹ್ಲಿ ಇಸ್ ರೆಪ್ರೆಸೆಂಟಿಂಗ್ ಅವರ್ ಕಂಟ್ರಿ ಒನ್ ಆಫ್ ದ ಟಾಪ್ ಮೋಸ್ಟ್ ಪ್ಲೇಯರ್ ಇನ್ ಇಂಟರ್ನ್ಯಾಷನಲ್ ಲೀಗ್ ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ನೀವು ಅವ್ರಿಗೆ ಸನ್ಮಾನ ಮಾಡಿದಿರಿ ವಿಧಾನಸೌಧದ ಕಟ್ಟಡದಲ್ಲಿ ಬಾಬಣ್ಣ ಅವ್ರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು ಡಿ ಪಿ ಆರ್ ಅಂತಕ್ಕಂಥದ್ದು ನೀವೇನು ಇಶ್ಯೂ ಮಾಡ್ಕೊಂಡಿದ್ದೀರಿ ಅದರಲ್ಲಿ ನೀವು ಯಾವುದಾದ್ರೂ ಒಂದು ಪರ್ಸೆಂಟ್ನ ಪ್ರೋಟೋಕಾಲ್ನ ನೀವೇನಾದರೂ ಅದನ್ನ ಫಾಲೋ ಮಾಡಿದ್ರಾ ನಿನ್ನೆ ಬಹಳ ಮನನೊಂದು ನಾನೊಂದು ಮಾತನ್ನು ಹೇಳಿದೆ ಬಾಬಣ್ಣವರು ಈಗ ಪ್ರಸ್ತಾವನೆಯನ್ನು ಮಾಡಿದರು ನಿನ್ನೆ ದಿನ ಏನು ಆ ಒಂದು ವಿಧಾನಸೌಧದ ಕಟ್ಟಡದ ಒಂದು ಮೇಲೆ ನಿಂತಂಥವ್ರು ಯಾರು ಅಂದರೆ ಮಾಧ್ಯಮದ ಕಡತಗಳಲ್ಲಿ ನಿಮ್ಮ ಹತ್ರನೇ ಇದೆ ನಾನೇನು ಮತ್ತೆ ಅದನ್ನು ಪುನರ್ರಚನೆ ಮಾಡಬೇಕಾಗಿಲ್ಲ ಹಲವಾರು ಮಂತ್ರಿಗಳ ಮಕ್ಕಳು ಮೊಮ್ಮಕ್ಕಳು ಅವರ ಸಂಬಂಧಿಕರು ಎಲ್ಲರೂ ಪಾಪ ಅವತ್ತು ನಿಂತ್ಕೊಂಡಿದ್ರು ನಿನ್ನೆ ದಿನ ಆಯ್ತಣ್ಣ ಅದೇ ತಮ್ಮ ಹತ್ರ ಎಲ್ಲ ಮಾಹಿತಿ ಇದೆ ತೋರಿಸಿದ್ದೀರಿ ನೆನ್ನೆ ಮಾಧ್ಯಮದಲ್ಲಿ ನೋಡಿದೀವಿ ನಾವು ಅವರೆಲ್ಲ ಸುರಕ್ಷಿತವಾಗಿದ್ರಲ್ವಾ ಅವ್ರಿಗೇನು ಸಮಸ್ಯೆ ಆಗ್ಲಿಕ್ಕಿಲ್ಲ ಏನು ಆಗ್ಲಿಲ್ಲ ಆದ್ರೆ ಬಡವ್ರ ಮಕ್ಕಳ ಕತೆ ಏನು ಮಧ್ಯಾಹ್ನ ಮೂರು ಗಂಟೆವರೆಗೂ ನೀವು ಚಿನ್ನಸ್ವಾಮಿ ಸ್ಟೇಡಿಯಂನ ಕ್ರೀಡಾಂಗಣದ ಒಂದು ಗೇಟ್ನ ಓಪನ್ ಮಾಡಿದಿರಾ ವಿಧಾನಸೌಧದ ಬಳಿನೇ ನೀವು ಜನ ನಿಲ್ಲಿಸ್ಕೊಂಡು ಒಂದು ಕಡೆ ಒಂದಷ್ಟು ಜನ ಮರ ಹತ್ತಿದ್ದಾರೆ ಒಂದಷ್ಟು ಜನ ಹೈಕೋರ್ಟ್ ಮೇಲ್ಗಡೆ ನಿಂತ್ಕೊಂಡು ವೀಕ್ಷಣೆ ಮಾಡ್ತಾ ಇದ್ದಾರೆ ಯಾವ್ಯಾವ ರೀತಿ ಸನ್ನಿವೇಶಗಳನ್ನ ನೀವು ಸೃಷ್ಟಿ ಮಾಡಿದಿರಿ ನಾನು ಈ ಕ್ಷಣದಲ್ಲಿ ಒಂದು ಸ್ವಲ್ಪ ಹಿಂದೆ ಹೋಗು ಮಾತನಾಡ್ತಕ್ಕಂಥದ್ದಾದರೆ ಭಾರತ ತಂಡ ವರ್ಲ್ಡ್ ಕಪ್ ವಿಜೇತರಾದಂಥ ಸಂದರ್ಭದಲ್ಲಿ ಮುಂಬೈನಲ್ಲಿ ಒಂದು ದೊಡ್ಡ ಬೃಹತ್ ಪ ಪೆರೇಡ್ ನಡೀತು ದೊಡ್ಡ ಮಟ್ಟದಲ್ಲಿ ಕನಿಷ್ಠ ಪಕ್ಷ ಈಗಲೂ ನೀವು ಬೇಕಾದರೆ ಇಫ್ ಯು ಕ್ಯಾನ್ ಓಪನ್ ಗೂಗಲ್ ಓಪನ್ ಮಾಡಿ ನೋಡಿ ಮೂರು ಲಕ್ಷ ಅಂತ ಜನಸಂಖ್ಯೆ ಕೊಟ್ಟಿದ್ದಾರೆ ಬಟ್ ಬಹುಶಃ ನಾಲ್ಕು ಐದು ಲಕ್ಷಕ್ಕೂ ಅಧಿಕ ಮೀರಿ ಜನಸಂಖ್ಯೆ ಮುಂಬೈನಲ್ಲಿ ಆ ಒಂದು ಪೆರೇಡ್ನಲ್ಲಿ ಭಾಗಿಯಾದರು ಎಷ್ಟು ಅದ್ಭುತವಾಗಿ ಯಶಸ್ವಿಯಾಗಿ ಯಾರಿಗೂ ಒಂದು ದುರ್ಘಟನೆ ನಡೀತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ ನಡ್ಕೊಂಡ್ರು ಅವತ್ತು ಮುಂಬೈನಲ್ಲಿ ವರ್ಲ್ಡ್ ಕಪ್ ಗೆದ್ದಾಗ ಏನಾದರೂ ಒಂದು ದುರ್ಘಟನೆ ನಡೀತಾ ಬೇಡ ಆಯಿತು ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಅನೇಕ ಸಂದರ್ಭದಲ್ಲಿ ನಮ್ಮ ರಾಜ್ಯಕ್ಕೆ ಭೇಟಿ ಕೊಟ್ಟಂಥ ಹಿನ್ನೆಲೆಯಲ್ಲಿ ಪೊಲೀಸ್ನ ಭದ್ರತೆ ಪಡೆ ಏನಿದೆ ಯಾವುದೇ ಅಹಿತಕರ ಘಟನೆಗೆ ಅವಕಾಶವನ್ನ ಕೊಡದಿರ ಲಕ್ಷಾಂತರ ಜನ ಮೋದಿ ಅವ್ರನ್ನ ನೋಡಕ್ಕೆ ಸೇರಿದಾಗ್ಲೂ ಕೂಡ ಇಲ್ಲಿಯವರೆಗೂ ಒಂದು ದುರ್ಘಟನೆ ನಡೆದಿಲ್ಲ ನಿನ್ನೆ ದಿನ ರಾಜ್ಯದ ಮುಖ್ಯಮಂತ್ರಿಗಳೊಂದು ಮಾತು ಹೇಳಿದರು ಮೂರು ಲಕ್ಷ ನಾಲ್ಕು ಲಕ್ಷ ಜನ ನಮ್ಮ ಊಹೆಗೂ ಮೀರಿ ಅಧಿಕವಾಗಿ ಜನ ಸೇರಿದ್ರು ಅಂತ ಬಟ್ ನನಗೇನು ನೀವು ಹೇಳ್ತಾ ಇರ್ತಕ್ಕಂಥ ನಂಬರ್ಸ್ ಏನಿದೆ ನನಗೆ ಆ ನಂಬರ್ ಸ್ಟ್ರೆಚ್ ಆಗಿದೆ ಅಂತಕ್ಕಂಥದ್ದು ನನಗಂತೂ ಅನ್ನಿಸ್ತಾ ಇಲ್ಲ ಏಕೆಂದರೆ ಈ ಪಪ್ಪ ಇಂಟೆಲಿಜೆನ್ಸ್ ರಿಪೋರ್ಟ್ ಮಾಡ್ತಕ್ಕಂಥವ್ರು ನೀವು ಇಂಟೆಲಿಜೆನ್ಸ್ ತಯಾರು ಮಾಡ್ತಕ್ಕಂಥವ್ರು ನೀವು ನೀವು ಮೂರು ಲಕ್ಷ ಅಂದರೂ ನಾವು ತಲೆ ಅಳ್ಳಾಡಿಸ್ಬೇಕು ಮೂರು ಸಾವಿರ ಅಂದರೂ ನಾವು ತಲೆ ಬಾಗಬೇಕು ಅಂಥ ಪರಿಸ್ಥಿತಿಗೆ ನಮ್ಮನ್ನು ನೋಡ್ಡಿದ್ದೀರಿ ಇತ್ತೀಚೆಗೆ ಪೆಹಲ್ಗಾಮ್ನಲ್ಲಿ ಒಂದು ಇಶ್ಯೂ ಆಯಿತು ಇಡೀ ಭಾರತ ದೇಶ ಶ್ಲೋಕಾಚರಣೆನ ನೋಡಿದ್ವಿ ಅವತ್ತು ಮುಖ್ಯಮಂತ್ರಿಗಳೊಂದು ಮಾತು ಹೇಳಿದ್ರು ಯಾಕೆ ಇಂಟೆಲಿಜೆನ್ಸ್ ಸತ್ತು ಹೋಗಿತ್ತ ಅಂತ ಮಾತು ಕೇಳಿದರು ಇವತ್ತು ಇಂಟೆಲಿಜೆನ್ಸ್ ಏನು ತಾಪಿ ಕುಡಿಯೋಕೋಗಿತ್ತಾ ತಿಂಡಿ ತಿನ್ನಕ್ಕೆ ಹೋಗಿತ್ತಾ ಎಲ್ಲಿಗೆ ಹೋಗಿದ್ರು ಇಂಟೆಲಿಜೆನ್ಸು ಇದಕ್ಕೆ ಉತ್ತರ ಕೊಡಬೇಕಲ್ವಾ ನನಗೆ ಈ ರಾಜ್ಯದ ಗೃಹ ಸಚಿವರ ಮೇಲೆ ಅವರ ರಾಜಕೀಯದ ಅನುಭವ ಏನಿದೆ ಅವರ ಹಿರಿತನಕ್ಕೆ ನಾನು ವ್ಯಕ್ತಿಗತ್ವಾಗೆ ವೈಯಕ್ತಿಕವಾಗೆ ಗೌರವಿಸ್ತೀನಿ ಅವ್ರನ್ನ ಆದರೆ ಗೃಹ ಸಚಿವರು ಇಲ್ಲಿಯವರೆಗೂ ನಿನ್ನೆಯಿಂದ ಒಂದು ಕೂಡ ಅವರ ಬಾಯಿಂದ ಸ್ಪಷ್ಟವಾದಂಥ ಒಂದು ಹೇಳಿಕೆ ಇಲ್ಲಿವರೆಗೂ ಕೂಡ ಬಂದಿಲ್ಲ ಅಂದರೆ ಇದನ್ನ ನಾವು ನೋಡ್ತಕ್ಕಂಥದ್ದಾದರೆ ಗೃಹ ಸಚಿವರ ಮೇಲೆ ಇವತ್ತು ಸವಾರಿ ಮಾರಿ ಮಾಡಿ ತುಂಬ ಜನ ಜಿ ಪಿ ಎ ತಗೋಬಿಟ್ಟಿದ್ದಾರೆ ಅಂತ ನನಗನ್ನಿಸ್ತಾ ಇದೆ ಜನಕ್ಕೂ ಅನ್ನಿಸ್ತಾ ಇದೆ ಅಂತಕ್ಕಂಥದ್ದು ನಾನು ಅನ್ಕೊಂಡಿದ್ದೀನಿ ಗೃಹ ಸಚಿವರ ಅಧಿಕಾರದ ಮೇಲೆ ಭಾಳ ಜನ ಅವ್ರ ಮೇಲೆ ನಿಂತು ಜಿ ಪಿ ಎ ತಗೊಬಿಟ್ಟಿದ್ದಾರೆ ನಮ್ಮ ನಾಡಿನ ಗೃಹ ಸಚಿವರು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನನಗೇನೋ ಅನುಮಾನ ಕಾಡ್ತಾ ಇದೆ ವರ್ಕ್ ಫ್ರಮ್ ಹೋಮ್ ಕಾನ್ಸೆಪ್ಟಲ್ಲಿದ್ದಾರೆ ಅವರು ಬಹುಶಃ ನಿನ್ನೆ ಆದಂತೆ ಈ ಒಂದು ಪ್ರಕರಣ ಏನಿದೆ ಇದ್ರ ಬಗ್ಗೆ ಅವ್ರಿಗೆ ಯಾವುದು ಮಾಹಿತಿ ಇದ್ದಂಗಿಲ್ಲ ಅವರನ್ನು ಅವರನ್ನ ಸಂಪೂರ್ಣ ಕತ್ನಲ್ಲಿಟ್ಟು ಈ ರಾಜ್ಯದ ಮುಖ್ಯಮಂತ್ರಿನೂ ಕೂಡ ಒಂದು ಹೆಜ್ಜೆ ಓವರ್ಟೇಕ್ ಮಾಡಿದಂಥ ಒಬ್ಬ ಮಹಾನ್ ಭಾವ ಈ ರಾಜ್ಯದ ಗೌರವಾನ್ವಿತ ನಮ್ಮ ಮುಖ್ಯಮಂತ್ರಿಗಳು ಬಹುಶಃ ಐ ಪಿ ಎಲ್ ತಂಡದಲ್ಲಿ ಏನಾದರೂ ಪಟ್ಟಿದಾರ್ನ ಪಟಿದಾರ್ ಅಂತಕ್ಕಂಥ ಕ್ಯಾಪ್ಟನ್ ಏನಿದ್ದಾರೆ ಅವರ ಜಾಗದ ರಿಪ್ಲೇಸ್ಮೆಂಟ್ ಏನಾದರೂ ಈ ರಾಜ್ಯದ ಉಪಮುಖ್ಯಮಂತ್ರಿಗಳೇನಾದ್ರು ಆಟ ಏನಾದರೂ ಆಡಿ ಹನ್ನೊಂದು ಜನದಲ್ಲಿ ಕಪ್ ಗೆತ್ಕೊಂಡು ಬರಲಿಕ್ಕೆ ಏನಾದರೂ ಮುಖ್ಯವಾದಂತ ಕಾರಣಕರ್ತರಾಗಿದ್ರ ನನಗಂತೂ ಅನ್ನಿಸ್ಲಿಲ್ಲ ಬೆಳಗಿನಿಂದ ಮಾತಾಡ್ತಾ ಇದ್ದೀವಿ ಬಾಬಣ್ಣ ಅವ್ರು ಹೇಳಿದ್ರು ಎಲ್ಲರ ಬಯಲು ಕೇಳಿದೀವಿ ಒಂದು ಕಡೆ ನಾಲ್ಕು ಜನ ಐದು ಜನ ಸಾವಿನ ಪ್ರಕರಣ ಈ ರೀತಿ ಆಗಿದೆ ಅಂತಕ್ಕಂಥ ಸುದ್ದಿ ಕೇಳಿದ ಮೇಲೂ ಕೂಡ ಇನ್ನೊಂದು ಕಡೆ ಈ ಮಹಾನುಭಾವ ಕಪ್ಪನ್ನ ಕೈಯಲ್ಲಿ ಇಟ್ಕೊಂಡು ಏನು ಕಪ್ಪಿಗೆ ಮುತ್ ಕೊಟ್ಟಿದ್ದೇ ಕೊಟ್ಟಿದ್ದು ಸೆಲ್ಫಿ ತಗೊಂಡಿದ್ದೇ ತಗೊಂಡಿದ್ದು ರೀಲ್ಸ್ ಕಟ್ ಮಾಡಿಸಿದ್ದೇ ಮಾಡಿಸಿದ್ದು ಗೌರ್ಮೆಂಟ್ ಗಾಡಿ ಇನೋವಾ ಗಾಡಿಯಲ್ಲಿ ಕೈಯಲ್ಲಿ ಪಕ್ಕದಲ್ಲಿ ಆರ್ ಸಿ ಬಿ ಫ್ಲಾಗ್ ಇಟ್ಕೊಂಡು ಓಹೋ ಹೋ ನಾಚಿಕೆ ಮಾನ ಮರ್ಯಾದೆ ನಿನ್ನೆ ಆದಂತ ಒಂದು ಘಟನೆಗೆ ಕನಿಷ್ಠ ಪಕ್ಷ ನಿಮ್ಮ ಮುಖದಲ್ಲಿ ಏನಾದರೂ ಒಂದು ವಿಷಾದ ವ್ಯಕ್ತಪಡಿಸ್ತಕ್ಕಂಥ ಒಂದು ಭಾವನೆ ಆದರೂ ಕಾಣ್ತಾ ಅದೇ ದರ್ಪ ಅದೇ ಅಧಿಕಾರದ ಮದ ನಿಮ್ಮ ಕುಟುಂಬದವ್ರಿಗೆ ಏನು ಆಗಲಿಲ್ವಲ್ಲ ಈ ರಾಜ್ಯದ ಮುಖ್ಯಮಂತ್ರಿಗಳು ಹತ್ತು ಲಕ್ಷ ರೂಪಾಯಿ ಪರಿಹಾರ ಅನುದಾನವನ್ನ ಹಣವನ್ನ ಇವತ್ತು ನೀವು ಘೋಷಣೆ ಮಾಡ್ಕೊಂಡಿದ್ದೀರಿ ಧನ ಅಂತ ಕೇರಳದಲ್ಲಿ ವಯನಾಡಿನಲ್ಲಿ ಒಂದು ಆನೆ ತುಳಿತಕ್ಕೆ ಸಾವಾದಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರ ಇಪ್ಪತ್ತೈದು ಲಕ್ಷ ನೀವು ಪರಿಹಾರ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ನಾನು ಹತ್ತು ಲಕ್ಷ ಬೆಲೆ ಕಟ್ತಾ ಇಲ್ಲ ಒಂದು ಜೀವಕ್ಕೆ ನೀವು ಐವತ್ತು ಲಕ್ಷ ಅಲ್ಲ ಐವತ್ತು ಕೋಟಿ ಕೊಟ್ಟರು ಕಮ್ಮಿನೇ ಯಾಕೆಂದ್ರೆ ಬಾಬಣ್ಣವ್ರು ಒಂದು ಮಾತು ಹೇಳ್ತಾ ಇದ್ರು ಇವತ್ತು ಹನ್ನೊಂದು ಜನದಲ್ಲಿ ಸಾವನ್ನಪ್ಪಿರ್ತಕ್ಕಂಥ ವಯಸ್ಸಾಗಿರ್ತಕ್ಕಂಥ ಸಂಖ್ಯೆ ಏನು ಎಲ್ಲ ಟೀನೇಜರ್ಸು ಮೂವತ್ತ್ ಮೂರು ವರ್ಷದವರೆಗೂ ಹದಿಮೂರು ವರ್ಷದಿಂದ ಮೂವತ್ತ್ ಮೂರು ವರ್ಷದವರೆಗೂ ದಿವ್ಯಾನ್ಸಿ ಅಂತಕ್ಕಂಥ ಒಂದು ಪುಟ್ಟ ಬಾಲಕಿ ಬಹುಶಃ ಒಂಬತ್ತನೇ ಕ್ಲಾಸು ಆ ಮಗಳು ಓದ್ತಾ ಇತ್ತು ಅಂತಕ್ಕಂಥದ್ದು ಮಾಧ್ಯಮದಲ್ಲಿ ನಾನೇ ನೋಡಿದೆ ಹದಿಮೂರಿಂದ ಮೂವತ್ತ್ ಮೂರು ವರ್ಷ ಅಂದರೆ ಈ ದೇಶದ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಜನತೆ ಯುವ ಸಂಖ್ಯೆ ನೆನ್ನೆ ದಿನ ಬಲಿಯಾಗಿರ್ತಕ್ಕಂಥದ್ದು ಈ ದುರ್ಘಟನೆಯಲ್ಲಿ ನೀವು ಹತ್ತು ಲಕ್ಷ ಇವತ್ತು ಪರಿಹಾರ ಧನವನ್ನು ಕೊಡ್ತಕ್ಕಂಥದ್ರಿಂದ ಯಾರ ಅವರ ಕುಟುಂಬದ ಭವಿಷ್ಯದ ಮುಂದಿನ ಪರಿಸ್ಥಿತಿಗಳೇನು ಅವರು ಯಾರು ಕೂಡ ಹತ್ತು ಲಕ್ಷಕ್ಕೆ ಕೈ ಚಾಚಿ ನಿಲ್ತಕ್ಕಂಥವ್ರು ಯಾರು ಯಾರೂ ಇರಲಿಕ್ಕಿಲ್ಲ ಅವ್ರ ಮನೆ ಮಕ್ಕಳ ಕಳ್ಕೊಂಡಂಥ ಒಂದು ಸಂದರ್ಭದಲ್ಲಿ ಅವ್ರು ಇನ್ನೂ ಒಂದು ಮಾತು ಹೇಳಿದ್ರು ನಾನು ಅದನ್ನು ಎತ್ತಿಡಿತೀನಿ ಆ ಕುಟುಂಬದಲ್ಲಿ ಅಕ್ಕನೋ ತಂಗಿನೋ ತಮ್ಮನೋ ಅಣ್ಣನೋ ಯಾರಾದರೂ ಇದ್ದಂಥ ಸಂದರ್ಭದಲ್ಲಿ ಏನಾದರೂ ಓದ್ತಾ ಇದ್ರೆ ಅವರ ವಿದ್ಯಾಭ್ಯಾಸವನ್ನು ಪೂರೈಕೆ ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರ ಸಂಪೂರ್ಣ ಹೊಣೆಗಾರಿಕೆಯನ್ನು ತಗೊಳ್ತಕ್ಕಂಥದ್ದು ಅಷ್ಟೇ ಅಲ್ಲ ಮುಂದಿನ ದಿನಗಳಲ್ಲಿ ಅವರ ವಿದ್ಯಾಭ್ಯಾಸವನ್ನು ಪೂರೈಸಿದ ನಂತರ ಅವ್ರಿಗೆ ಸ್ವಾಭಿಮಾನದ ಬದುಕನ್ನು ಕಂಡುಕಡ್ತಕ್ಕಂಥದ್ದಕ್ಕೆ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಕನಿಷ್ಠ ಪಕ್ಷ ಕನಿಷ್ಠ ಪಕ್ಷ ನಾನು ಹೇಳೋದು ನಿಮ್ಗೆ ಏನಾದರೂ ಕರುಣೆ ಅಂತಕ್ಕಂಥದ್ದು ಒಂದು ಚೂರು ನಿಮ್ಮ ಮನಸ್ಸುಗಳಲ್ಲಿ ಇದನ್ನು ನೀವು ಮಾಡಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಈ ರಾಜ್ಯದ ಒಬ್ಬ ಪ್ರಜೆಯಾಗಿ ನಾನು ಆಗ್ರಹಿಸ್ತೀನಿ ನನಗೆ ಇನ್ನೊಂದು ವಿಚಾರ ಅನಿಸಿದ್ದು ಸ್ಟೇಡಿಯಂನಲ್ಲಿ ನೀವು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮೂವತ್ತೈದು ನಲವತ್ತು ಸಾವಿರ ಜನಸಂಖ್ಯೆ ಸೇರ್ತಕ್ಕಂಥ ಸ್ಟೇಡಿಯಂನಲ್ಲಿ ನೀವು ಬೇಕಾದರೆ ಬೆಳಗಿನಿಂದ ನಿಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಹೇಳಿ ಯಾವ ಒಂದು ಇವತ್ತು ಮೆಸೆಕರ್ ರೀತಿ ಯಾವ ರೀತಿ ಒಂದು ಆಗೋಗಿದೆ ಸಾಕಷ್ಟು ಜನ ಇವತ್ತು ಮುಗ್ಧ ಜನತೆ ಏನಾಗಿದ್ದಾರೆ ಇದನ್ನು ತಡೆಗಟ್ಟಬೇಕು ಅಂತಕ್ಕಂಥದ್ದು ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಇದ್ದಿದ್ದಿದ್ರೆ ಯಾಕೆ ಎರಡೆರಡು ಕಡೆ ಇವೆಂಟ್ ಮಾಡಕ್ಕೆ ಹೋದ್ರಿ ಸ್ಟೇಡಿಯಮ್ಗಿಂತ ಬೇಕೇನ್ರಿ ಪೋಡಿಯಂ ಹಾಕೋದ ಜಾಗ ಮಧ್ಯದಲ್ಲಿ ಎಷ್ಟು ದೊಡ್ಡ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಬೋದು ಎಷ್ಟು ದೊಡ್ಡ ಸ್ಟೇಜ್ ಕ್ರಿಯೇಟ್ ಮಾಡ್ಬೋದು ಅಷ್ಟು ಜನಗಳಿಗೆ ಏನೋ ಫ್ರೀ ಟಿಕೆಟ್ ಕೊಡ್ತೀನಿ ಅಂತ ಫಸ್ಟ್ ಅಂದ್ರಂತೆ ಅದೇನೋ ಫ್ರೀ ಪಾಸು ಅಂದ್ರಂತೆ ಅದೇನೋ ಫ್ರೀ ಫ್ರೀ ಅನ್ನೋದು ಅಭ್ಯಾಸ ಆಗೋಗಿದೆ ನಿಮಗೆ ಆ ಫ್ರೀ ಹೆಸರಲ್ಲಿ ಹನ್ನೊಂದು ಜನ ಇವತ್ತು ಬಲಿ ಆಗಿದ್ದಾರೆ ಮಾಡಬೇಕಾಗಿತ್ತು ಸ್ಟೇಡಿಯಂ ಅಲ್ಲಿ ಕೂರಿಸಕೋಬೇಕಾಗಿತ್ತು ಪೋಡಿಯಂ ಅಲ್ಲಿ ಹನ್ನೊಂದು ಜನಕ್ಕೂ ಗೌರವ ಅಲ್ಲಿ ನಾವೆಲ್ಲ ನೋಡ್ತಾ ಇದ್ವಿ ಆಮೇಲೆ ಇನ್ಕ್ಲೂಡಿಂಗ್ ಮಾಧ್ಯಮದ ಸ್ನೇಹಿತರಿಗೂ ಕೂಡ ನಿಮಗೆ ಒಳ್ಳೆ ಒಂದು ಕ್ಯಾಪ್ಚರ್ ಕೂಡ ಸಿಕ್ಕಿರೋದು ಇಡೀ ರಾಜ್ಯಕ್ಕೆ ತೋರಿಸಲಿಕ್ಕೆ ವಿಧಾನಸೌಧ ಯಾವ ರೀತಿ ಮಾಡಿಟ್ಟಿದ್ರಿ ನೀವು ಯಾವ ರೀತಿ ಗೌರವ ಸಲ್ಲಿಸಿದ್ರಿ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ಗೆ ಒಂದು ಇವೆಲ್ಲವನ್ನ ನೋಡಿದಾಗ ಈ ರಾಜ್ಯ ಸರ್ಕಾರ ನಿನ್ನೆಯಿಂದ ನಡ್ಕೊಂಡಿರ್ತಕ್ಕಂಥ ರೀತಿ ಸಂಜೆ ಆರೂವರೆ ಗಂಟೆವರೆಗೂ ರಾಜ್ಯದ ಮುಖ್ಯಮಂತ್ರಿಗಳು ನಾವುಗಳು ಎಲ್ಲ ಬೋರಿಂಗ್ ಇನ್ ಬೋರಿಂಗ್ ಹಾಸ್ಪಿಟ್ಲಿಗೆ ತೆರಳಿದಾಗ ಆಗ ಆಗಮಿಸಿದ್ರು ರಾಜ್ಯದ ಮುಖ್ಯಮಂತ್ರಿಗಳು ಅಲ್ಲಿವರೆಗೂ ರಾಜ್ಯದ ಮುಖ್ಯಮಂತ್ರಿಗಳು ಆ ಒಂದು ನಾಲ್ಕು ಗಂಟೆಗಳ ಕಾಲ ಎಲ್ಲಿದ್ರು ನಾಪತ್ತೆ ಆಗಿದ್ರು ಅಂತಕ್ಕಂಥ ನಮ್ಗೆ ಗೊತ್ತಿಲ್ಲ ಇಲ್ಲಿಯಾರು ಹೇಳ್ತಾರೆ ಜನಾರದ ಹೋಟ್ಲಲ್ಲಿ ಕಾಫಿ ಕುಡಿತಾ ಇದ್ರು ತಿಂಡಿ ತಿಂತಾ ಇದ್ರು ಅಂತ ನನಗೆ ಗೊತ್ತಿಲ್ಲ ನೋ ಇದೇನೋ ಬಿಡಿ ನಮ್ಗೆ ಗೊತ್ತಿಲ್ಲ ನಾನು ಒಂದು ಇನ್ನೊಂದು ಈ ರಾಜ್ಯದ ಪ್ರತಿಯೊಬ್ಬ ಕ್ರಿಕೆಟ್ನ ಫ್ಯಾನ್ ಇರ್ಬೋದು ಸಿನಿಮಾ ಫ್ಯಾನ್ ಇರ್ಬೋದು ಯಾವುದೇ ಒಬ್ಬ ಫ್ಯಾನಿಸಮ್ ಇರ್ತಕ್ಕಂಥ ವ್ಯಕ್ತಿಗೆ ನಿಮ್ಮ ಕಾಲ್ ಕಟ್ಟಿ ಒಂದು ಮಾತು ಕೇಳ್ಕೊಳ್ತೀನಿ ಇವತ್ತಾಗಿರ್ತಕ್ಕಂಥ ಈ ಒಂದು ಘಟನೆ ಆರ್ ಸಿ ಬಿ ಫ್ಯಾನಿಸಮ್ ಅಂತಕ್ಕಂಥದ್ದೇನಿದೆ ಅಥವಾ ಯಾವುದಾದ್ರೂ ಸಿನಿಮಾ ಒಂದು ಸೂಪರ್ ಸ್ಟಾರ್ ಬಗ್ಗೆ ಇಡ್ತಕ್ಕಂಥ ನಿಮಗೆ ಫ್ಯಾನಿಸಮ್ ಏನಿದೆ ಅದನ್ನು ಒಂದು ಅಡ್ ಒಂದು ಏನಂತೀರ ಒಂದು ಅಡ್ಮೈರ್ ಮಾಡೋವಂಥ ರೀತಿನಲ್ಲಿ ಒಂದು ಅಡ್ಮಿರೇಷನ್ ರೀತಿನಲ್ಲಿ ದಯಮಾಡಿ ನೋಡಿ ಅದು ಅತಿರೇಕಕ್ಕೆ ಹೋದಾಗ ಏನಾಗುತ್ತೆ ನಾಳೆ ದಿನ ನಿಮ್ಮ ಕುಟುಂಬದವರು ಬೀದಿ ಪಾಲಾಗ್ತಾರೆ ನಿಮ್ಮನ್ನು ಕಳ್ಕೊಂಡು ಯಾವ ಸೆಲೆಬ್ರಿಟಿನೂ ನಿಮ್ಮ ಮನೆಗೆ ಬರೋದಿಲ್ಲ ಯಾವ ಸೆಲೆಬ್ರಿಟಿ ನಿಮ್ಮ ಹೊಟ್ಟೆ ತುಂಬಿಸೋದಿಲ್ಲ ಯಾತಕ್ಕೆ ಇಷ್ಟೆಲ್ಲ ಏನ್ ಅರ್ಜೆನ್ಸಿ ಇಷ್ಟು ಕಾತುರ ಓಪನ್ ಮಾಡಿದ್ರೆ ಸೋಶಿಯಲ್ ಮೀಡಿಯಾಲೇ ಎವ್ರಿ ಆಂಗಲ್ ಅಲ್ಲಿ ನೋಡಬಹುದು ವಿರಾಟ್ ಕೊಹ್ಲಿನ ಇಂಥ ಆಂಗಲ್ ಮಿಸ್ ಆಗುತ್ತೆ ಅನ್ನೋದಿಲ್ಲ ಹೋಗ್ಲಿ ಪಾಪ ನೀವು ಅಲ್ಲೋಗಿ ನಿಂತರೂ ಕೂಡ ಕೊನೆ ಪಕ್ಷ ಅವರು ಹಾಕೊಂಡಿದ್ದಂತ ಟೀ ಶರ್ಟ್ ನಂಬರ್ ಆದ್ರೂ ನೋಡಕ್ ಹಿಂದೆಗಡೆ ನೀವು ಅವ್ರ ಬೆನ್ನಾದ್ರೂ ನೋಡಕ್ ಅದಕ್ಕೂ ಅರೇಂಜ್ಮೆಂಟ್ ಮಾಡಿರಲಿಲ್ಲ ಸರ್ಕಾರ ಇನ್ನೊಂದು ನಾವು ನೆನ್ಸ್ಕೋಬೇಕಾಗ್ತದೆ ಇತ್ತೀಚೆಗೆ ಒಂದು ಘಟನೆ ನಡೀತು ನೆನ್ನೆಯಿಂದ ನನ್ನ ತಲೆಯಲ್ಲಿ ಹೆಸರಂತ ನಟ ದೊಡ್ಡ ಮಟ್ಟದಲ್ಲೂ ಪ್ರದರ್ಶನ ಆಯಿತು ಹೈಯೆಸ್ಟ್ ಗ್ರಾಸ್ ಕಲೆಕ್ಷನ್ ಕೂಡ ಆಯ್ತು ಅದೆಲ್ಲರಿಗೂ ಕೂಡ ಗೊತ್ತಿದೆ ಅವ್ರ ಸಿನಿಮಾ ಬಿಡುಗಡೆ ಆದಾಗ ಇದೇ ರೀತಿ ಒಂದು ಸ್ವಲ್ಪ ಸ್ಟ್ಯಾಂಪ್ ಪೇಡ್ ಗಳಾಯ್ತು ಒಬ್ರು ಸಾವನ್ನಪ್ಪಿದ್ರು ಒಬ್ಬರು ಕೋಮಾಗ ಅದ್ರಲ್ಲಿ ಒಬ್ಬ ಚಿಕ್ಕ ಹುಡುಗ ಇದೇ ಕಾಂಗ್ರೆಸ್ನ ಸರ್ಕಾರದ ಪಕ್ಕದ ರಾಜ್ಯದ ಮುಖ್ಯಮಂತ್ರಿ ಏನ್ ಮಾಡಿದ್ರು ಆ ಹೆಸರಾಂತ ನಟನ ಏನ್ ಮಾಡಿದ್ರಣ್ಣ ಎಫ್ ಹಾಕಿದ್ರು ಅರೆಸ್ಟ್ ಮಾಡಿದ್ರು ಅಲ್ಲ ಎಲ್ಲ ಮಾಡಿದ್ರು ಆಲ್ ಪ್ರೋಸೆಸ್ ಆಲ್ ಪಾಸಿಬಲ್ ಪ್ರಾಸೆಸ್ ಎಲ್ಲಾ ಪ್ರಕ್ರಿಯೆಗಳ್ನು ಮಾಡಿದ್ರಿ ಅಧಿಕಾರ ಇರೋರು ಯಾರನ್ನ ಬೇಕಾದರೂ ಮಣಸ್ಬೋದ ಅವತ್ತು ಹೆಂಗೆ ನೀವು ಆತನ ಮೇಲೆ ಎಫ್ ಐ ಆರ್ ಹಾಕಿ ಜೈಲಿಗೆ ಕಳಿಸಿ ಎಲ್ಲ ಮಜಾ ನೋಡಿದ್ರಲ್ಲ ಇದೇ ನಿಮ್ಮ ಕಾಂಗ್ರೆಸ್ನ ಮುಖ್ಯಮಂತ್ರಿ ಪಕ್ಕದ ರಾಜ್ಯ ಇವತ್ತು ಯಾಕೆ ಹನ್ನೊಂದು ಜನ ಈ ಮುಗ್ಧ ಬಾಲಕರು ಇವತ್ತೇನು ಈ ಒಂದು ಘಟನೆಯಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಯಾಕೆ ಇವತ್ತು ಯಾರೂ ಐ ಆರ್ ಇಲ್ಲ ಯಾಕೆ ಯಾರ ಮೇಲೂ ಎಫ್ ಐ ಆರ್ ಇಲ್ಲ ಎಲ್ಲ ಮೈಗೆ ಎಣ್ಣೆ ಹಚ್ಕೊಂಡು ನಾನಲ್ಲ ನೀನಲ್ಲ ಯಾರು ಮಾತು ಯಾರು ಬರ್ತಾ ಇಲ್ಲ ಪೊಲೀಸ್ ಅಧಿಕಾರಿಗಳು ಅಲ್ಲೊಂದು ನ್ಯಾಯ ಇನ್ನೊಂದು ನ್ಯಾಯನ ಅಧಿಕಾರ ನಿಮ್ಮ ಕೈಯಲ್ಲಿದ್ದರೆ ನೀವು ಯಾವ ರೀತಿ ಬೇಕಾದರೂ ದುರುಪಯೋಗ ಪಡಿಸ್ಕೊಳ್ಬೋದು ಇದು ನಿಮ್ಮ ಉದ್ದಟತನ ಬಟ್ ಒಂದು ಪಕ್ಷದ ಕಡೆಯಿಂದ ನಾವೆಲ್ಲರೂ ಆಗ್ರಹಿಸ್ತಕ್ಕಂಥದ್ದು ಇವತ್ತೇನು ಮೆಜಿಸ್ಟ್ರೇಟ್ ಮೂಲಕ ಒಂದು ಡಿಸ್ಟ್ರಿಕ್ಟ್ ಕಮಿಷನರ್ ಮೂಲಕ ನೀವು ಇದನ್ನ ಈ ತನಿಖೆಯನ್ನು ಮುಂದುವರಿಸಿ ಇದನ್ನ ಪಾರದರ್ಶಕವಾಗಿ ಹೊರಗಡೆಯನ್ನು ತಗೊಂಬಂದು ಇಡ್ತೇವೆ ಅಂತಕ್ಕಂಥದ್ದನ್ನ ನೀವೇನು ಬಿಂಬಿಸ್ಲಿ ಕೊಟ್ಟಿದ್ದೀರಿ ಒಬ್ಬ ಮೆಜಿಸ್ಟ್ರೇಟು ಇವತ್ತು ಯಾರ ಅಂಗಳದಲ್ಲಿ ಯಾರ ಡೈರೆಕ್ಷನ್ಸ್ ಮೇಲೆ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ಇವತ್ತು ನಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಇದಕ್ಕೇನಾದರೂ ಸೂಕ್ತವಾದಂಥ ನಿಮ್ಮಲ್ಲಿ ಏನಾದರೂ ನಿಮ್ಮ ಮನಸ್ಸುಗಳಲ್ಲಿ ಒಂದು ಟ್ರಾನ್ಸ್ಪರೆನ್ಸಿ ಅಂತಕ್ಕಂಥ ಒಂದು ಅರ್ಥಕ್ಕೆ ಏನಾದರೂ ನಿಮಗೆ ಮೀನಿಂಗ್ ಗೊತ್ತಿದ್ರೆ ಪಾರದರ್ಶಕವಾಗಿ ಏನಾದರೂ ಈ ತನಿಖೆ ಮುಂದುವರಿಬೇಕು ಅಂತಕ್ಕಂಥದ್ದಾದ್ರೆ ದಯವಿಟ್ಟು ಇದು ನ್ಯಾಯಾಲಯಕ್ಕೆ ಒದಗಿಸ್ಬೇಕಾಗ್ತದೆ ಯಾರಾದರೂ ನಿವೃತ್ತಿ ನ್ಯಾಯಾಧೀಶರ ಮೂಲಕ ಪಾರದರ್ಶಕವಾಗಿ ಇದು ಒಂದು ತನಿಖೆಯನ್ನು ಮುಂದುವರಿಸಿ ಇದರ ಸತ್ಯ ಸತ್ಯತೆ ಇದರ ಹೊಣೆಗಾರಿಕೆ ಯಾರು ಹೊರಬೇಕಾಗ್ತದೆ ಅಂತಿಮವಾಗಿ ನ್ಯಾಯಾಲಯದಿಂದ ನ್ಯಾಯಾಧೀಶರು ಇದನ್ನ ಅವ್ರ ಮೂಲಕ ಇದನ್ನ ಹೊರಗೆ ತಗೊಂಡು ಬರಬೇಕು ಅಂತಕ್ಕಂಥದ್ದನ್ನ ಪಕ್ಷದ ವತಿಯಿಂದ ನಾವೆಲ್ಲರೂ ಕೂಡ ಬಹಳ ಗಂಭೀರವಾಗಿ ಆಗ್ರಹಿಸ್ತೇವೆ ಅತ್ಯಂತ ಗಂಭೀರವಾಗಿ ಆಗ್ರಹಿಸ್ತೇವೆ ನಿವೃತ್ತನಾದ್ರೂ ಆಗಲಿ ಹಾಲಿನಾದ್ರೂ ಆಗಲಿ ಸರ್ ಬಟ್ ನ್ಯಾಯಾಲಯದಲ್ಲಿ ಇದು ಒಂದು ಪ್ರಕರಣ ದಾಖಲೆ ಆಗಿ ಅಂತಿಮ ಬಗ್ಗೆ ಟ್ರಾನ್ಸ್ಪರೆಂಟ್ ಆಗಿ ಒಂದು ತನಿಖೆ ಆಗಲಿ ಅಂತಕ್ಕಂಥದ್ದು ಆಗ್ರಹಿಸ್ತೀವಿ ಕಳೆದ ಎರಡು ಎರಡೂವರೆ ವರ್ಷದಿಂದ ಎರಡೂವರೆ ಆಗಿಲ್ಲ ಇನ್ನು ಎರಡು ವರ್ಷದಿಂದ ಯಾವ ರೀತಿ ಕೆಲವೊಂದಷ್ಟು ತನಿಖಾ ಸಂಸ್ಥೆಗಳನ್ನ ಅವರ ಹತೋಟಿಗೆ ತಗೊಂಡು ಅವ್ರಿಗೆ ಬೇಕಾದಂಗೆ ಅವರು ಕೆಲವೊಂದಷ್ಟು ಡಾಕ್ಯುಮೆಂಟೇಷನ್ಗಳನ್ನ ರೆಡಿ ಮಾಡ್ಕೊಳ್ತಕ್ಕಂಥದ್ದು ಇರ್ಬೋದು ವರದಿಗಳನ್ನ ಕ್ರಿಯೇಟ್ ಇರ್ಬೋದು ಇವೆಲ್ಲ ನಿರಂತರವಾಗಿ ನೋಡ್ತಾ ಇದ್ದೇವೆ ಹಾಗಾಗಿ ಏನು ಮಾಡ್ತಾರೆ ಪಾಪ ಮ್ಯಾಜಿಸ್ಟ್ರೇಟ್ ವಾಟ್ ಕೆನ್ ಇಡು ಡಿ ಸಿ ಯಾರ ಆದೇಶದ ಮೇಲೆ ಕೆಲಸ ಮಾಡ್ತಾರೆ ಅಂತಿಮವಾಗಿ ಮುಖ್ಯಮಂತ್ರಿ ಆದೇಶದ ಮೇಲೆ ಕೆಲಸ ಮಾಡಬೇಕಲ್ವೇ ಈ ಥರ ಸಾವಾಗಿದೆ ಇಷ್ಟು ಜನ ಸತ್ತಿದ್ದಾರೆ ದುರಂತ ಸಂಭವಿಸಿದೆ ಈ ರೀತಿ ಪ್ರಕರಣ ಆಗಿದೆ ಅಂದಾಗ ಕಪ್ಪಗೆ ಮುತ್ತು ಕೊಡ್ತಾ ಇದ್ರಲ್ಲ ಸರ್ ಉಪ ಮುಖ್ಯಮಂತ್ರಿಗಳು ಗೊತ್ತಾದ್ಮೇಲೆ ಅವ್ರಿಗೂ ಕಣ್ಣೀರ್ ಬರುತ್ತಾ ವಿರೋಧ ಪಕ್ಷದವರು ಇರ್ತಕ್ಕಂಥದ್ದೇ ಆಡಳಿತ ಪಕ್ಷ ಎಡುವುದಾಗ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡೋದಕ್ಕೆ ಒಂದು ಭಾಗ ನಾನು ಪ್ರಾರಂಭಿಕ ಹಂತದಲ್ಲೇ ಹೇಳಿದೆ ಅಣ್ಣ ಇದು ರಾಜಕೀಯವಾಗಿ ತಗೊಂಡೋಗ್ತಕ್ಕಂಥದ್ದು ಬೇಡ ಇದನ್ನ ಮಾನವೀಯತೆ ದೃಷ್ಟಿಯಿಂದ ನೋಡೋಣ ಅಂತಿಮವಾಗಿ ಈಗ ಹನ್ನೊಂದು ಜನ ಇವತ್ತು ಯಾವ ಏನು ಬಲಿಯಾಗಿದ್ದಾರೆ ಅವ್ರಿಗೆ ಯಾವ ರೀತಿ ಒಂದು ಪರ್ಮನೆಂಟ್ ಸೊಲ್ಯೂಷನ್ನು ಅವ್ರ ಜೀವನ ರೂಪಿಸ್ಕೊಳ್ಳೋಕೆ ಕೊಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ ಆಮೇಲೆ ಇಲ್ಲಿ ರಾಜಕೀಯದ ಬಗ್ಗೆ ಇವತ್ತೇನು ಚರ್ಚೆ ಮಾಡ್ತಾರೆ ನಾನು ಈಗ ತಾನೇ ಎರಡು ಮೂರು ಸಲ ಹೇಳಿದ್ದೀನಿ ಸಾವು ಆದಮೇಲೂ ಮೇಲೂ ಕೂಡ ಇಟ್ಕೊಂಡು ಎಂಜಾಯ್ ಮಾಡಿಕೊಂಡು ಸಂಜೆವರೆಗೂ ಎಲ್ಲಿ ಆ ಮೂಮೆಂಟ್ ಮಿಸ್ ಆಗ್ಬಿಡುತ್ತೋ ಎಲ್ಲಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ಪಾಪ ಜೆ ಡಿ ಎಸ್ಸು ಮಕ್ಕಳು ಮೊಮ್ಮಕ್ಕಳು ಬಗ್ಗೆ ಮಾತಾಡ್ತಾರಲ್ಲ ಎಲ್ಲಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ಫೋಟೋ ತಗ್ಸ್ಕೊಳ್ಳೋಕಾಗ್ದಿರ ವಿರಾಟ್ ಕೊಹ್ಲಿ ಅಂತ ಟೀಮ್ ಓಡೋಯ್ತಾರ ನಿಮ್ಮ ದರ್ದಿದ್ದಿದ್ರೆ ತಾಜ್ ಬೆಸ್ ಸ್ಟ್ಯಾಂಡ್ ಹೋಟ್ಲಲ್ಲಿ ಹೋಗಿ ಅವ್ರ ರೂಮಲ್ಲಿ ಕುತ್ಕೊಂಡು ಫೋಟೋ ತೆಸ್ಕೊಬೇಕಾಗಿತ್ತು ರೀ ಡಿ ಪಿ ಆರ್ ಅಲ್ಲಿ ಇದ್ದಿದ್ದಂಥ ಪ್ರೋಟೋಕಾಲ್ ಫಾಲೋ ಮಾಡಬೇಕಾಗಿತ್ತು ನೀವು